ಈ ದೇಶದಲ್ಲಿ ಆಗ್ತವನು ಅಂತದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಇವತ್ತು ಇವ ದೇಶದಲ್ಲಿ ಏನ್ ನಡೀತಾ ಇದೆ ಅಧ್ಯಕ್ಷರೇ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ ಯಾವ ದೇಶದ ಅನ್ನ ತಿಂತಾರೆ ಯಾವ ದೇಶದ ಗಾಳಿ ಸೇವಿಸ್ತಾರೆ ಯಾವ ದೇಶಕ್ಕೆ ನಿಷ್ಠೆ ಇರಬೇಕು ಅದನ್ನು ಬಿಟ್ಟು ತಾಯ್ಗಂಡ್ರು ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಇದ್ದು ಪಾಕಿಸ್ತಾನ ಪರವಾಗಿ ಹೇಳ್ತಾರಲ್ಲ ಇಂಥವರಿಗೆ ಕಠಿಣ ಶಿಕ್ಷೆ ಯಾವ ಪಕ್ಷ ಇರಲಿ ಆಗಬೇಕು ಅದ್ರ ಬಗ್ಗೆ ಬಜರಂಗ ದಳದ ಯಾವುದೋ ಒಂದು ಅವರ ಕ್ಷೇತ್ರದ ಶೃಂಗೇರಿ ಶೃಂಗೇರಿ ನೋಡಿ ನಾವು ಸಮರ್ಥನೆ ಯಾವುದೂ ಮಾಡ್ಕೋದಿಲ್ಲ ಅವ ಹಿಂದೂ ಇರಲಿ ಮುಸ್ಲಿಮ್ ಇರಲಿ ಕ್ರಿಶ್ಚಿಯನ್ ಇರಲಿ ಯಾವನೇ ದೇಶ ಇದ್ರೆ ಅವನು ತಾಯ್ಗಂಡ ಅವನು ಶಿಕ್ಷೆ ಕೊಡಬೇಕು ಅನ್ನೋವಂಥದ್ದೇ ನಮ್ಮ ನಮ್ಮ ಮೊದಲ ಆದ್ಯತೆ ನಾವು ಯಾವುದೇ ಸನ್ ಈ ರೀತಿ ಓಹ ರಾಯ ರೆಡ್ಡಿ ಸಾಹೇಬರು ಸುಮ್ಕೊಂಡ್ರಿ ರಾಯ ರೆಡ್ಡಿ ಅವರೇ ಕೂತ್ಕೊಳ್ಳಿ ಸುಮ್ಕೊಂಡ್ರಿ ಇವರ ಬರೆ ಆರ್ಥಿಕ ತಂತೆ ಮಾಡಾರ ಇವರೇನ ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್‌ಪರ್ಟ್ ಏನಲ್ಲ ಇವರು ಇವರೇನ ಸಂವಿಧಾನ ಶಿಲ್ಪಿ ಅಂದ್ರೆ ಪರವಾಗಿ ಇದ್ದವರು ಹೇಳಿದರು ಆಯ್ತು ನೀವು ಅಧ್ಯಕ್ಷರೇ ನನಗೆ ನನಗೆ ಮಾತನಾಡಲಕ್ಕೆ ತಮ್ಮ ಅಧಿಕಾರ ಅವಕಾಶ ಕೊಟ್ಟಿದ್ದೀರಿ ನಾನು ನಿಮಗೆ ಹೇಳ್ತೀನಿ ರಾಯ ರೆಡ್ಡಿ ಅವರೇ ಯಾರು ದೇಶದ ಅನ್ನ ತಿಂದು ಯಾರು ಈ ದೇಶದ ನೀರು ಗಾಳಿ ಕುಡ್ದು ಈ ದೇಶದ ವಿರುದ್ಧ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವರೆಲ್ಲ ತಾಯ್ಗೊಂಡ್ರು ಅವರೆಲ್ಲ ನಮ್ಮ ಕರಾಮಿ ಬಹಳ ಸ್ಪಷ್ಟವಾಗಿ ಅಧ್ಯಕ್ಷ ಪಾಕಿಸ್ತಾನ ಜಾಸ್ತಿ ಹೇಳಿ ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ ಸುಮ್ಮನೆ ಮಾತಾಡಿ

ಏನಾದ್ರು ಮುತ್ತ ಇದೆ ಮಕ್ಕಳು ಅವರು ಮಾದರ್ಬೇಕಾ ಅಧ್ಯಕ್ಷರೇ ಇವತ್ತು ನಮ್ಮ ದೇಶ ಇವತ್ತು ಪಾಕಿಸ್ತಾನದ ಪರವಾಗಿ ಇವತ್ತು ಭಾಳ ಘಟನೆಗಳಾಗ್ತಾ ಇದೆ ನಾ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ ಅಧಿಕಾರ ಬರ್ತದೆ ಹೋಗ್ತದೆ ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರಿಗಿರುವುದಿಲ್ಲ ಅದು ಜನರ ಆಗಿದೆ ಆದ್ರೆ ಒಂದು ಮಾತ್ರ ಯಾವುದೇ ಪಕ್ಷ ಬರಲಿ ದೇಶ ವಿರೋಧಿ ಚಟುವಟಿಕೆ ನಡೆದಾಗ ನಿರ್ದಾಕ್ಷಿಣ್ಯವಾಗಿ ಇಲ್ಲಾಂದ್ರೆ ನೋಡ್ರಿ ನಿಮ್ಮನ್ನ ಬಿಟ್ಟು ಅವ್ರು ಓಟ ಹಕೋರ ಯಾರಿಗೆ ಬಿಜೆಪಿಗೆ ಹಾಕ್ತಾರ ಸ್ವಲ್ಪ ಸ್ವಲ್ಪ ಕುಮಾರ ಹಾಕ್ತಿದ್ರು ಅವರೇ ಕಡೆ ನಮ್ಮ ಕಡೆ ಅಧ್ಯಕ್ಷರೇ ಅದೇ ರೀತಿ ಬರಲಿ ಅಧ್ಯಕ್ಷರೇ ಬೆಳಗಾವಿ ಪಾಕಿಸ್ತಾನ ಧ್ವಜಾರಿಸ್ತಾರೆ ಈಗ ಅವ್ರು ಮಾತಾಡ್ತಿದ್ದಾರೆ ಅಧ್ಯಕ್ಷರೇ ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ನಾನು ಅನೇಕ ಸಂದರ್ಭಗಳಲ್ಲಿ ಸ್ವಾಮಿ ಅವರೇ ನಿಮ್ಮತ್ತೆ ಮಾತಾಡಿ